Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಒನ್ ಫಾರ್ಟಿ ಫೈವ್ ಇಂದಿನ ಸಂಚಿಕೆಯಲ್ಲಿ ಇಂದು ಹೀಗೆ ನನ್ನ ಬ್ಲ್ಯಾಕ್ಮೇಲ್ ಮಾಡ್ತಿದ್ರ, ನಿಮ್ಮ ಹೆಂಡ್ತಿಗೆ ನೀವು ತಾಳಿ ಕೊಟ್ಟೋಕೆ ಎಂದವಳು ಅವನ ಕಾಲರ್ನ ಹಿಡಿದು ಮರ್ಯಾದೆಯಿಂದ ನಾಳೆ ದೇವಸ್ಥಾನಕ್ಕೆ ಬಂದು ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿದ್ರೆ ಸರಿ, ಇಲ್ಲ ಸಿಕ್ಕ ಸಿಕ್ಕದಾಗೆಲ್ಲ ಹೀಗೆ ಬೀಳ್ತಿರ್ತವೆ. ನಾನು ಈಗ ಬರೀ ಹಿಂದೂ ಅಲ್ಲ, ಮಿಸಸ್ ಅಗಸ್ತ್ಯ ಅಂದರೆ ಅಷ್ಟಾದರೂ ಇಲ್ಲ ಅಂದರೆ ನನಗೆ ಅವಮಾನ ಅಲ್ವಾ ಎಂದವಳು ಹುಬ್ಬು ಗಂಟಿಗೆ ಈಗ ನೀವು ಹೊರಡಿ ಎಂದು ಹಿಂದೆ ತಿರುಗಿದ್ರೆ ಶೋಕ್ನಲ್ಲಿದ್ದಂಥ ಅಗಸ್ತ್ಯ, ಹೋಯ್ ನೀನೇನು ಝಾನ್ಸಿ ರಾಣಿ ಅಂದ್ಕೊಂಡಿದ್ಯಾ ಹೇಗೆ ಬಂದು ಇಲ್ಲಿ ಹೊಡೆದು ಹೋಗೋಕ್ಕೆ? ಈ ಅಗಸ್ತ್ಯನನ್ನ ಏನು ಅಂದ್ಕೊಂಡಿದ್ಯಾ? ಒನ್ ಆ್ಯಂಡ್ ಓನ್ಲಿ ಪೀಸ್ ಈ ಅಗಸ್ತ್ಯ ಪಟೇಲ್, ಅವನಿಗೆ ಒಡೆಯೋವಷ್ಟು ಹೆಚ್ಕೊಂಡಿದ್ಯಾ? ಇರಲಿ ಕಣೆ ಇರಲಿ, ಟೈಮು ನಿನ್ನ ಕಡೆ ಇದೆ. ಈ ದರಿದ್ರ ಆಣೆ ಗೀಣೆ ಇರಲಿಲ್ಲ ಅಂದಿದ್ರೆ ಈ ಅಗಸ್ತ್ಯ ಯಾರು ಅಂತ ತೋರಿಸ್ತಿದ್ದ ಎಂದ. ಇಂದು ಏನೂ ಮಾತಾಡದೆ ಕೈಕಟ್ಟಿ ಅವನ ಮುಂದೆ ನಿಂತು ಏನು ಎನ್ನುವಂತೆ ಉಬ್ಬರಿಸಿ ಅವನನ್ನೇ ಕಣ್ಣು ಕಿರಿದಾಗಿಸಿ ನೋಡ್ತಿದ್ರೆ ಅಗಸ್ತ್ಯನಿಗೆ ಮಾತೇ ಓಡ್ತಿಲ್ಲ. ಹುಡುಗಿಗೆ ಗೊತ್ತಾಗಿತ್ತು ಇವನ ವೀಕ್ನೆಸ್, ಅದಕ್ಕೆ ಅವನನ್ನೇ ಗುರಾಯಿಸಿದ್ರೆ ಹುಡುಗ ತನ್ನ ಹಣೆ ತೀಡುತ್ತಾ ಹಿಂದೆ ತಿರುಗಿ, ಸರಿ ಹೋಗ್ಲಿ ಬಿಡು, ನಾಳೆ ನೀನು ಹೇಳಿದ್ದು ಮಾಡೋಕ್ಕೆ ನನಗೇನು ತೊಂದರೆ ಇಲ್ಲ, ಆದರೆ ಅದಕ್ಕೂ ಮೊದಲು ಈ ಆಣೆ ತೆಗಿ, ಇಲ್ಲ ಅಂದರೆ ನನಗೆ ನಿನಗೆ ತಾಳಿ ಕಟ್ಟೋಕ್ಕಾಗಲ್ಲ, ಅದು ಓಕೆ ಅಂದರೆ ನಂದೇನೂ ಅಭ್ಯಂತರ ಇಲ್ಲ ಎಂದ. ಅಗಸ್ತ್ಯನ ಮಾತು ಕೇಳಿದ ಹುಡುಗಿ ತುಟಿ ಕಚ್ಚಿ ಸಣ್ಣಗೆ ನಕ್ಕು ಮರುಕ್ಷಣ ಓಕೆ ಯೋಚನೆ ಮಾಡ್ತೀನಿ, ಬೇರೆ ಆಪ್ಷನ್ ಇದ್ದರೆ ಯೋಚಿಸ್ತೀನಿ ಎಂದಳು ಹುಬ್ಬೇರಿಸಿ. ಅಗಸ್ತ್ಯ ಅವಳ ಕಡೆ ತಿರುಗಿ, ತೆಗೆದು ಬಿಟ್ಟರೆ ಹಾಗೆ ಹೋಗಿ ಗೋಡೆಗೆ ಹಲ್ಲಿ ಥರ ಅಂಟ್ಕೋಬೇಕು, ಸ್ಕೆಲಿಟನ್ಗೆ ಸ್ಕಿನ್ಗೆ ಅಂಟಿಸ್ದಂಗಿದೆಯಾ, ಆದರೂ ಅದೆಷ್ಟು ಕೊಬ್ಬು, ಅದೇಗೆ ನಿನ್ನ ಮುಡ್ತೆ ನಿನಗೆ ನಾನು ತಾಳಿ ಕಟ್ಟೋಕ್ಕಾಗತ್ತೆ? ಮೊದಲು ನೀನು ಆ ಆಣೆನ ತೆಗಿ, ಆಮೇಲೆ ಕಟ್ತೀನಿ, ಇಲ್ಲ ಬೇಡ ಬಿಡು ಎಂದು ಎರಡೆಜ್ಜೆ ಮುಂದೆ ಇಟ್ಟವನು ಬಾಯ್ಲಿ ಎಂದ. ಹಿಂದೂ ಹುಬ್ಬು ಗಂಟಿಗೆ ಅವನ ಮುಂದೆ ನಿಂತರೆ ಅಗಸ್ತ್ಯ ನನ್ನ ಇನ್ನೊಮ್ಮೆ ತಪ್ಕೋ ಅಂದ. ಹುಡುಗಿ ಹುಬ್ಬು ಗಂಟಿಗೆ ಅವನನ್ನೇ ಒಮ್ಮೆ ಗುರಾಯಿಸಿದ್ರೆ ಅಗಸ್ತ್ಯ ತನ್ನ ಹಿಂದಲೇನೆ ಕರೆದು, ಅದು ಮೂರು ದಿನದಿಂದ ನಿದ್ದೆ ಸರಿಯಾಗಿಲ್ಲ, ಅಟ್ಲೀಸ್ಟ್ ಇವತ್ತಾದರೂ ನೆಮ್ಮದಿಯಾಗಿ ನಿದ್ದೆ ಮಾಡ್ತೀನಿ ಎಂದ. ಹಿಂದೂ ಹುಬ್ಬು ಗಂಟಿಗೆನೇ ತಬ್ಬಿಕೊಂಡಿದ್ರು ಅವನ ಎದೆಗೂಡಲ್ಲಿ ಸಣ್ಣ ನಗು ಮೂಡಿಸಿದ್ರೆ ಹುಡುಗ ಕೂಡ ತನ್ನ ನೋವನ್ನೆಲ್ಲ ಮರೆತು ಅವಳ ಅಪ್ಪುಗೆಯಲ್ಲಿ ನೆಮ್ಮದಿಯ ಉಸಿರು ಚೆಲ್ಲಿದ.
ಇಂದು ಒಂದೆರಡು ನಿಮಿಷ ತನ್ನವನನ್ನ ಮನಸಾರೆ ತಬ್ಬಿ ಅವನಿಂದ ದೂರ ಸರಿದು ನಿಂತು ಹೋಗಿ ಇಲ್ಲಿಂದ ಎಂದಳು. ಅಗಸ್ತ್ಯ, ಅಯ್ಯೋ ಹೋಗ್ತೀನಿ ಬಿಡಿ ಮೇಡಮ್, ನಾನೇನು ಇಲ್ಲೇ ಇರ್ತೀನಿ ಅಂತನಾ ಬಂದೆ ಎಂದು ಗೊಣಕೊಂಡೆ. ಏನೋ ಮೂರು ದಿನ ಆಯಿತು ಇವಳ ಮುಖ ನೋಡೋಕ್ಕೆ ಅಂದುಕೊಂಡು ಅಷ್ಟು ಕಷ್ಟಪಟ್ಟು ಮೇಲಿಂದ ಇಳಿದು ಬಂದರೂ ಒಂದು ನಗುತ್ತಾ ಮಾತಾಡಿಲ್ಲ. ಆದರೂ ಇವಾಗಿಗಿಂತ ಮೊದಲಿದ್ದ ಹಿಂದೂನೇ ಒಳ್ಳೆಯವಳು. ಈಗಿನ ಹಿಂದೂ ಮಾತಿಗೆ ಮುಂಚೆ ಬೈಯೋದು ಎದುರಿಸೋದೇ ಆಯಿತು. ಸಾಲದಕ್ಕೆ ಇವತ್ತು ಬೇರೆ ಹೊಡೆದಿದ್ದಾಳೆ, ಅದು ಈ ಅಗಸ್ತ್ಯನಿಗೆ ಎಂದು ಅವಳು ಕೊಟ್ಟ ಏಟನ್ನು ನೆನೆದು ಅಬ್ಬಾ, ಈ ಹುಡುಗಿರು ಅದ್ಯಾವಾಗ ಹೇಗಿರ್ತಾರೋ ಗೊತ್ತೇ ಆಗಲ್ಲ. ನಮ್ಮ ಗಂಡು ಜೀವ ಇವ್ರ ಜೊತೆ ಹೀಗೆ ಸಮಯಕ್ಕೆ ಸರಿಯಾಗಿ ಮ್ಯಾನೇಜ್ ಮಾಡೋದ್ರಲ್ಲೇ ಜೀವನ ಸವೆದು ಬಿಡುತ್ತೆ ಎಂದು ತನ್ನ ರೂಮ್ಗೆ ಹೋಗಿ ಹಬ್ಬ ಎಂದು ಬೆಡ್ ಮೇಲೆ ಮಲಗಿದವನಿಗೆ ಒಂದು ರೀತಿ ನೆಮ್ಮದಿಯ ನಿದ್ದೆ. ನೆಮ್ಮದಿಯಾಗಿ ಮೈಚಲ್ಲಿ ಮಲಗಿದವನಿಗೆ ಇಂದು ಹಪ್ಪಿಗೆ ಒಂದು ರೀತಿ ಖುಷಿ ಕೊಟ್ಟಿತು. ಆದರೂ ಇವಳೊಂದು ರೀತಿ ಮ್ಯಾಜಿಕ್ ಅನ್ಸುತ್ತೆ. ಅವಳು ಮುಖ ನೋಡೋಕ್ಕೆ ಅಷ್ಟು ಕಷ್ಟ ಆದರೂ ಇಷ್ಟ ಆಗುತ್ತೆ. ಹೊಡೆದ್ರು ನನ್ನ ತಬ್ಕೊಂಡ್ಲು, ಅಲ್ಲೇ ಗೊತ್ತಾಗುತ್ತೆ ಅವಳು ನನ್ನ ಎಷ್ಟು ಪ್ರೀತಿ ಮಾಡ್ತಾಳೆ ಅಂತ. ಹೇಗೋ ಇದೆಲ್ಲ ಮುಗಿದ್ರೆ ಸಾಕು, ಅವಳಿಗಾಗಿ ಸಮಯ ಕೊಡೋಕ್ಕೆ ಆಗಿಲ್ಲ ಎಂದು ಕಣ್ಮುಚ್ಚಿ ನೆಮ್ಮದಿಯಾಗಿ ನಿದ್ದೆ ಜಾರ್ದ. ಇತ್ತ ಇಂದು ಕೂಡ ಒಂದು ರೀತಿ ನಿರಾಳವಾಗಿ ಮಲಗಿ ನಾಳೆ ಇವರಿಂದ ತಾಳಿ ಕಟ್ಟಿಸ್ಕೋಬೇಕು, ಇದುವರೆಗೂ ಎಂಥ ಪರಿಸ್ಥಿತಿ ಬಂದರೂ ನಾನು ಈ ತಾಳಿ ತೆಗೆದಿರಲಿಲ್ಲ, ಛೇ ಅದ್ಯಾವ ಗಳಿಗೆಲಿ ಅವ್ರ ಮುಂದೆನೇ ತೆಗೆದ್ನೋ, ಅವತ್ತಿನಿಂದ ಬರೀ ಇದೇ ಆಗಿದೆ ಎಂದವಳು ಒಮ್ಮೆ ಸ್ವರ್ಣ ಅವರನ್ನು ನೆನೆದು, ಸಾರಿ ಅಮ್ಮ, ನಿಮ್ಮ ಮಗ ಒಳ್ಳೆಯವರೇ, ಆದರೆ ಅವರ ದಾರಿ ಸರಿಯಿಲ್ಲ, ಅದಕ್ಕೆ ಅವ್ರಿಗೆ ಹೀಗೆ ಹೊಡಿಬೇಕಾಯ್ತು ಎಂದು ಕ್ಷಮೆ ಕೇಳಿ ಮಲಗಿದ್ಲು. ಎಂದಿನಂತೆ ಬೆಳಕಾಯ್ತು. ಎಂದು ಇವತ್ತು ಅಗಸ್ತ್ಯನ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಳ್ಳೋಕೆ ಸಂಭ್ರಮದಲ್ಲಿ ಇದ್ರೆ ಅಗಸ್ತ್ಯ ಇನ್ನೊಮ್ಮೆ ಅವಳೇ ಬರಲಿ ಎಂದು ಆರಾಮಾಗಿ ಮಲಗಿದ್ದಾನೆ. ಅದರಂತೆ ಇವತ್ತು ಇಂದು ಲಾರೆನ್ಸ್ ಬಳಿ, ಅಣ್ಣ ನಾನು ಅಗಸ್ತ್ಯವರು ದೇವಸ್ಥಾನಕ್ಕೆ ಹೋಗಿ ಬರಬೇಕು ಎಂದಳು. ಲಾರೆನ್ಸ್ ಕೂಡ ಓಕೆ ಎಂದಿದ್ದ. ಆದರೆ ಅವತ್ತು ಕೆಲಸದವ್ರಿಗೆ ತುಂಬ ಕೆಲಸ ಇದೆ ಎಂದು ಯಾರನ್ನೂ ಹೊರಗೆ ಹೋಗೋಕ್ಕೆ ಆಗಲಿಲ್ಲ. ಮನೇಲಿ ಮಗಳ ಮದುವೆ ಜೊತೆಗೆ ಮಗ ಕೂಡ ತುಂಬ ವರ್ಷಗಳ ಮೇಲೆ ಮನೆಗೆ ಬರ್ತಿದ್ದಾನೆ ಎಂದು. ಇಂದು ಛೇ ಯಾಕೋ ನನ್ನ ಟೈಮೇ ಸರಿ ಇಲ್ಲ ಅನಿಸುತ್ತೆ ಎಂದು ಅಡುಗೆ ಮಾಡೋದ್ರಲ್ಲಿ ತುಂಬ ಬ್ಯುಸಿ ಆಗಿದ್ಲು. ಇತ್ತ ಭಗವಾನ್ ಅಗಸ್ತ್ಯನನ್ನ ಎಲ್ಲೂ ಹೊರಗೆ ಹೋಗದಂತೆ ತಡೆದಿದ್ದ. ದಿಲೀಪ್ ಆ ಮನೆ ಮಗ, ಅಂದರೆ ಭಗವಾನ್ ತಮ್ಮನ ಮಗ, ಒಂದ್ ರೀತಿ ಎಲ್ಲರಿಗೂ ಅಚ್ಚುಮೆಚ್ಚು ಮಗ.
ಭಗವಾನ್ಗೂ ಅವನಂದರೆ ತುಂಬ ಇಷ್ಟ. ಹಾಗಾಗಿ ಅವನನ್ನು ತನ್ನ ತಮ್ಮನ ಮಗ ಅನ್ನೋದಕ್ಕಿಂತ ತನ್ನ ಮಗ ಎನ್ನುವಂತೆ ತುಂಬ ಮುದ್ದಾಗಿ ಬೆಳೆಸಿದ್ದ. ಅವನು ಏನೇ ಕೇಳಿದ್ರೂ ಇಲ್ಲ ಅನ್ನೋದೇ ಕೊಡಿಸ್ತಿದ್ದ. ಅದು ವಸ್ತು ಆಗಿರ್ಬೋದು, ಏನೇ ಆಗಿರ್ಬೋದು, ಅಷ್ಟು ಪ್ರೀತಿ ದಿಲೀಪ್ ಅಂದರೆ. ಅಗಸ್ತ್ಯನಿಗೂ ದಿಲೀಪ್ ಬಗ್ಗೆ ಗೊತ್ತು. ಅವನು ಕೂಡ ದಿಲೀಪ್ ಬಗ್ಗೆ ಒಳ್ಳೆಯ ಅಭಿಪ್ರಾಯನೇ ಹೊಂದಿದ್ದ. ಎಲ್ಲರ ನಿರೀಕ್ಷೆ ಮೇರೆಗೆ ಆ ಹುಡುಗ ಮನೆಗೆ ಬಂದವನು ಎಲ್ಲರನ್ನೂ ತುಂಬ ಪ್ರೀತಿಯಿಂದ ಮಾತಾಡಿಸ್ದ. ಅಗಸ್ತ್ಯನನ್ನ ತಬ್ಬಿ, ಬ್ರೋ ಆಫ್ಟರ್ ಲಾಂಗ್ ಟೈಮ್ ನಿನ್ನ ಲೈವ್ ಆಗಿ ನೋಡ್ತಿದ್ದೀನಿ ಎಂದು ತಬ್ಬಿದ್ದ. ಇಂದುಗೆ ದಿಲೀಪ್ ಅಗಸ್ತ್ಯನನ್ನ ತಬ್ಬಿದ್ದ ನೋಡಿ ಕೋಪ ಬಂತು. ಸ್ವಂತ ಹೆಂಡತಿಗೆ ಅಷ್ಟು ಅಧಿಕಾರ ಕೊಡಲ್ಲ, ಅದೇ ಇಂಥ ಕೆಟ್ಟ ಜನಗಳಿಗೆ ಅದು ಸಲೀಸಾಗಿ ಸಿಗುತ್ತೆ ಎಂದು. ಅಂದು ಮನೆಯಲ್ಲಿ ತುಂಬ ಸಂಭ್ರಮ. ಜೊತೆಗೆ ಅವತ್ತು ಅವನ ಹುಟ್ಟುಹಬ್ಬ ಬೇರೆ. ಇನ್ನೂ ಕೇಳಬೇಕಾ, ನೆಂಟರು ಸ್ನೇಹಿತರು ಮನೆಯಲ್ಲಿ ಜಮಾಯಿಸಿದ್ರು. ಸಂಜೆ ಪಾರ್ಟಿಗೆ ರೆಡಿಯಾಗುತ್ತಿದ್ದಂಥ ಅಗಸ್ತ್ಯನನ್ನ ಮೀಟ್ ಮಾಡೋಕೆ ಇಂದು ಕೂಡ ಬಂದು ಅವನ ರೂಮ್ ಡೋರ್ನ ಮುಂದೆ ಬಿಟ್ಟು ಅವನ ಬೆನ್ನ ಹಿಂದೆ ಕೈ ಕಟ್ಟಿ ನಿಂತಿದ್ರೆ ಅಗಸ್ತ್ಯ, ಯಾಕೆ ಬೆಳಿಗ್ಗೆ ಬಾ ಅಂದೋಳು ಹೊರಗೆ ಬರಲೇ ಇಲ್ಲ ಎಂದ ತನ್ನ ತಲೆನ ಬಾಚುತ್ತ. ಹಿಂದೂ ಹುಬ್ಬು ಗಂಟಿಗೆ, ಹೋ ಸಾಹೇಬ್ರು ಇಷ್ಟು ಚೆಂದಾಗಿ ರೆಡಿ ಆಗ್ತಿದ್ದೀರಾ ಯಾಕೆ ಅಂದ್ಲು. ಅಗಸ್ತ್ಯ ಅವಳ ಕಡೆ ತಿರುಗಿ, ಯಾಕೆ ನಿನಗೆ ಗೊತ್ತಿಲ್ವಾ ಇವತ್ತು ಪಾರ್ಟಿ ಇದೆ ಅಂತ ಎಂದ. ಇಂದು ಇದ್ರೆ ಏನು ಎಂದವಳು, ಎಷ್ಟೆಲ್ಲ ಬುದ್ಧಿ ಯೂಸ್ ಮಾಡ್ತೀರಾ, ಇವತ್ತು ಒಂದು ಗಂಟೆ ಹೊರಗೆ ಕರ್ಕೊಂಡು ಹೋಗೋಕ್ಕಾಗ್ಲಿಲ್ವಲ್ಲ ಎಂದಳು ಮೂತಿ ತಿರುಗಿಸಿ. ಅಗಸ್ತ್ಯ ಅವಳ ಮುಂದೆ ನಿಂತು ಅವಳ ಮುಖ ನೋಡುತ್ತಾ, ಈಗಲೂ ಈ ಆಣೆನ ತೆಗಿ, ಆಮೇಲೆ ಈ ಅಗಸ್ತ್ಯನ ಪವರ್ ನೋಡು ಎಂದ ಕೆಣಕುವಂತೆ. ಎಂದು ಹುಬ್ಬು ಗಂಟಿಗೆ, ಆಣೆ ತೆಗಿದೆ ಕರ್ಕೊಂಡು ಹೋಗೋಕ್ಕಾಗಲ್ವಾ ಎಂದು ಮೂತಿ ತಿರುಗಿಸಿ ಅವನು ಆಕೆ ತನ್ನ ಡ್ರೆಸ್ನ ನೋಡಿ ಈಗಷ್ಟೇ ಹೊರಗೆ ತಾನು ಕೇಳ್ಕೊಂಡ ಮಾತನ್ನ ನೆನೆದ್ಲು. ಕಾವ್ಯ ಇವತ್ತು ಅಗಸ್ತ್ಯನ್ಗೆ ತಾನು ಚೂಸ್ ಮಾಡಿದ್ದ ಡ್ರೆಸ್ ಕೊಡೋ ದಿಲೀಪ್ ಎಂದು ತನ್ನ ತಮ್ಮನ ಬಳಿ ಮಾತಾಡಿದ್ದು ನೋಡಿ ಇಂದುಗೆ ಕೋಪ ಹೊಟ್ಟೆ ಕಿಚ್ಚು ಎರಡು ಜಾಸ್ತಿ ಆಗಿತ್ತು. ಅದಕ್ಕೆ ಸ್ವಲ್ಪ ಸಮಯ ಬಿಟ್ಟು ಅವನ ರೂಮ್ಗೆ ಕಷ್ಟಪಟ್ಟು ಸರ್ಕಸ್ ಮಾಡ್ಕೊಂಡು ಬಂದಿದ್ಲು. ಈಗ ಅಗಸ್ತ್ಯ ಹಾಕಿರುವ ಡ್ರೆಸ್ ನೋಡಿ, ಇದು ತೆಗಿರಿ ಚೆನ್ನಾಗಿಲ್ಲ ಎಂದಳು ಉಬ್ಬು ಗಂಟಿಗೆ. ಅಗಸ್ತ್ಯ ಇನ್ನೊಮ್ಮೆ ಕನ್ನಡಿ ಮುಂದೆ ತನ್ನನ್ನು ತಾನು ನೋಡಿಕೊಂಡು, ಯಾಕೆ ಸೂಪರಾಗಿ ಇದೆ ಎಂದ ತನ್ನ ಕೋಟ್ನ ಸರಿ ಮಾಡುತ್ತಾ. ಇಂದು ಸೀದಾ ಅವನು ಮುಂದೆ ನಿಂತು ಮರ್ಯಾದೆಯಿಂದ ಇದು ತೆಗೆದ್ರೆ ಸರಿ, ಬೇರೆ ಯಾವ ಬಟ್ಟೆಗಳೇ ಇಲ್ವಾ ಎಂದು, ಇದು ಅಷ್ಟು ಚೆನ್ನಾಗಿಲ್ಲ ಎಂದಳು ಕೋಪದಲ್ಲಿ. ಅಗಸ್ತ್ಯನ್ಗೆ ಮೊದಲ ಬಾರಿಗೆ ಇಂದು ತನ್ನ ಉಡುಗೆ ತೊಡುಗೆಗಳಲ್ಲಿ ಇನ್ವಾಲ್ವ್ ಆಗಿದ್ದನ್ನು ನೋಡಿ ಅದೇನೋ ಖುಷಿಯಾಗಿತ್ತು. ಆದರೂ ಅದನ್ನು ತೋರದೆ, ಯಾಕೋ ಇದೇ ಓಕೆ ಅನಿಸುತ್ತೆ ಎಂದ ಇಂದು ಕಡೆ ಕಿರುಗಣ್ಣಲ್ಲಿ ನೋಡಿ. ಇಂದು ತಾನೇ ಕಬೋರ್ಡ್ ತೆಗೆದು ಅಲ್ಲಿದ್ದ ಬಟ್ಟೆಗಳನ್ನು ನೋಡಿ ಅದರಲ್ಲಿ ತನಗೆ ಇಷ್ಟವಾದ ಬಟ್ಟೆನ ನೋಡಿ ಅವನು ಮುಂದೆ ಹಿಡಿದು, ಇದನ್ನ ಹಾಕೊಳ್ಳಿ, ಇದು ನಿಮಗೆ ಚೆನ್ನಾಗಿದೆ ಎಂದು, ಹ್ಞೂ ರಿಮೂವ್ ಮಾಡಿ ಎಂದಳು. ಅಗಸ್ತ್ಯ ಉಬ್ಬರಿಸಿ, ಏನು ಈಗಲೇನಾ ಎಂದ. ಇಂದು, ಹ್ಞೂ ಇನ್ನೇನು ನಾಳೆ ಹಾಕೊಳ್ಳಕ ಈ ಬಟ್ಟೆ ಹುಡುಕಿದ್ದು ಎಂದಳು. ಅಗಸ್ತ್ಯ ತುಸು ತನ್ನ ತುಟಿನ ಒಳಗೆ ಮಾಡಿ, ಅಲ್ಲ ಇಂದು, ಈಗಲೇ ಹಾಕೊಳ್ಳೋಕ್ಕೆ ಹೇಗಾಗುತ್ತೆ, ನೀನು ಬೇರೆ ಇದೆಯಲ್ಲ, ಮೊದಲೇ ನಾನು ಬರೀ ಮೈಯಲ್ಲಿದ್ದರೆ ನಿನಗೆ ಆಗಲ್ಲ ಅಲ್ವಾ ಎಂದ. ಇಂದು, ಪರವಾಗಿಲ್ಲ, ನಾನು ನಾನು ಹಿಂದೆ ತಿರುಗಿ ನಿಂತ್ಕೋತೀನಿ, ನೀವು ಬೇಗ ಬೇಗ ಚೇಂಜ್ ಮಾಡಿ ಎಂದಳು. ಅಗಸ್ತ್ಯ ಸಣ್ಣಗೆ ನಕ್ಕು, ಹಬ್ಬ ಹೆಂಡತಿ ಈಗೆಲ್ಲ ತಾಕೀತು ಮಾಡಿದ್ರೆ ನಮಗೆ ಕಷ್ಟ ಕಣೆ ಎಂದುಕೊಂಡು ತಾನು ಕಾವ್ಯ ಕೊಟ್ಟ ಸೂಟ್ ತೆಗೆದು ಇಂದು ಚೂಸ್ ಮಾಡಿದ್ದನ್ನು ಹಾಕ್ಕೊಂಡು ಹೀಗೆ ಓಕೆನಾ ಎಂದ ಅವಳು ಮುಂದೆ ನಿಂತು. ಇಂದು ಹ್ಞೂ ಎಂದು ಅಲ್ಲಿಂದ ಹೋಗುತ್ತಿದ್ದವಳ ಡೋರ್ಗೆ ಹಠವಾಗಿ ನಿಂತು, ನೀನು ಹೇಳಿದ್ದು ನಾನು ಮಾಡಿದ್ದೀನಿ ತಾನೇ, ಈಗ ಆಣೆ ತೆಗೆಯೇ ಎಂದ ಅವಳನ್ನೇ ನೋಡುತ್ತಾ. ಇಂದು ಒಮ್ಮೆ ಅವನ ಮುಖ ನೋಡಿ, ನೀವು ತಾಳಿ ಯಾವಾಗ ಕಟ್ತೀರಾ ಹೇಳಿ, ಆಗಲೇ ನಾನು ಆಣೆ ತೆಗಿತೀನಿ ಎಂದವಳು. ಜಾಗ ಬಿಡಿ, ಕೆಲಸ ತುಂಬ ಇದೆ ಎಂದಳು. ಅಗಸ್ತ್ಯ, ಹೇ ತುಂಬ ಜಾಸ್ತಿ ಆಯಿತು, ನಿನಗಿಂತ ಆ ಕಾವ್ಯನೇ ಬೆಟರ್ ಕಣೆ ಎಂದ. ಇಂದು ಸೀದಾ ಅವನ ಮುಂದೆ ನಿಂತು, ಹೋ ಹೌದಾ, ನನಗೂ ನಿಮಗಿಂತ ಆ ಅಮರ್ ಬೆಸ್ಟ್, ಅವನಿಗೆ ನನ್ನ ಕಂಡ್ರೆ ತುಂಬ ಪ್ರೀತಿ ಎಂದವಳ ಮಾತು ಮುಗಿಸುವ ಮುನ್ನ ಅಗಸ್ತ್ಯನ ಮುಖ ಹುಪ್ಪಾಗಿತ್ತು. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.